ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Shivu Stories. So ಸ್ವಲ್ಪ ಇವತ್ತಿನ ವಿಡಿಯೋ ಹಿಂಗೆ ಇರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಓಕೆ, ಇವತ್ತು ಮತ್ತು ಇಂಡಿಯಾ ಮ್ಯಾಚ್, ಯಪ್ಪ ಒಟ್ಟ ಬೆಂಗಳೂರು ಬುಲ್ಸ ಇಂಡಿಯಾ ಮ್ಯಾಚ್ ಒಂದಿನ ಬಿಟ್ಟು ಒಂದಿನ ಹಚ್ಚಿರು ವಿಡಿಯೋ ಮಾಡೋದು ನಮಗಂತೂ ಎಕ್ಸಾಸ್ಟೆಡ್ ಅಂತ ಹೇಳ್ಬೇಕು. ಎದಕ್ಕಾರ ಒಟ್ಟ ಬ್ರೇಕ್ ಇಲ್ಲ. Bengaluru Bulls match next India match, Bengaluru Bulls match next India match ಹಿಂಗಾಗೈತಿ. So ಇವತ್ತು ಇಂಡಿಯಾ ವರ್ಸಸ್ ಶ್ರೀಲಂಕಾ ಯಾರಿಗೆ ಬಾತಕ್ ಬಾರದ ಮ್ಯಾಚ್. ಅದಕ್ಕಾರ ಆಲ್ಮೋಸ್ಟ್ ಶ್ರೀಲಂಕಾದವ್ರಂತರೂ ಎಲಿಮಿನೇಟ್ ಆಗೈತು, ನಮ್ಮ ಇಂಡಿಯಾದವ್ರಂತೂ ಹೆಂಗಿದ್ರು ಕ್ವಾಲಿಫೈ ಆಗೈತು, ಅದು ಫೈನಲ್ಗೆ ಹೋಗೈತೆ, ಏಷ್ಯಾ ಕಪ್ ಫೈನಲ್ಗೆ ಹೋಗೈತೆ ನಮ್ಮ ಟೀಮ್ ಇಂಡಿಯಾ. ಸೊ ಇಬ್ಬರಿಗೆ ಒಂಥರ ಬ್ಯಾಡಾಗಿದ್ದ ಮ್ಯಾಚ್ ಅಂತ ಹೇಳ್ಬೇಕು. ಆದ್ರೂ ಏನೈತಿ, ಏಷ್ಯಾ ಕಪ್ ರೂಲ್ಸ್ ಪ್ರಕಾರ ಮತ್ತು ಶೆಡ್ಯೂಲ್ ಪ್ರಕಾರ ಏನೈತಿ ಆಡಬೇಕಾಗಿದ್ದ ಮ್ಯಾಚ ಆಡತ್ತಾರು, ಏನು ಮಾಡಕ್ ಬರಲ್ಲ. ಸೊ ಓಕೆ, ನಮ್ಮ ವಿಡಿಯೋದಾಗ ಫಸ್ಟ್ ಹೆಂಗೈತಿ ಎಲ್ಲ ಕ್ಯಾಮ್ರಾ ಆ್ಯಂಗಲ್ ಚೇಂಜ್ ಆಗಿದ್ರು ನಾವು ಏನು ಹೇಳ್ತೀವಿ ಅದನ್ನ ಹೇಳ್ತೀವಿ. ಓಕೆ, ಟೋಟಲ್ 5 ಪಾಯಿಂಟ್ ಇರ್ತಾವ, 6 ಪಾಯಿಂಟ್ ಇರ್ತಾವ. ಆ 6 ಪಾಯಿಂಟ್ ಮೇಲೆ ಈ ವಿಡಿಯೋ ಇರುತ್ತೆ. ಓಕೆ, ಫಸ್ಟ್ನೇ ಹತ್ರ venue report, pitch report, weather report, playing 11 update, playing 11 ಮತ್ತು ಪ್ರಿಡಿಕ್ಷನ್. ಸೊ ಇವು 6 ಇರ್ತಾವೆ. ಆ ಆರೊಳಗೆ ಒಂದಿಂತ ನೋಡ್ಕೊತ ಹೋಗೋನು. ಫಸ್ಟ್ ಏನಿರುತ್ತಪ್ಪ ಅಂದ್ರೆ ನಿಮ್ಗೆ ಗೊತ್ತೈತಿ, ಆ್ಯಸ್ it is Dubai ಸ್ಟೇಡಿಯಮ್ದಾಗ ಇರುತ್ತೆ ಮ್ಯಾಚ್, ಎಲ್ಲಿ ಬೇರೆ ಕಡೆ ಏನಿಲ್ಲ. ನೆಕ್ಸ್ಟ್ ಇನ್ನೊಂದು ಯಾವುದಪ್ಪ ಅಂದ್ರೆ ಸೆಕೆಂಡ್ ಒಂದು ಅದು ಪಿಚ್ ರಿಪೋರ್ಟ್. ನಿಮಗೆ ಪ್ರತಿ ವಿಡಿಯೋದಾಗ ಹೇಳತ್ನ, ದುಬೈ ಸ್ಟೇಡಿಯಂ ಅಂದ್ರೆ ಇಲ್ಲಿ ಹೆವಿ ಪಿಚ್ ಸ್ಲೋ ಇರೋ ಕಾರಣ ಐತಿ. ಫಸ್ಟ್ ಬ್ಯಾಟಿಂಗ್ ತೊಗೊಂಡು ರನ್ ಹೊಡೆದು ಕೂಲ್ ಆಗೋದು ಭಾಳ ಚಲೋ. ಎದಕ್ಕಾರ ಇಲ್ಲಿ ಬರ್ತಾ ಬರ್ತಾ ಟೈಮ್ ಆದಂಗೆ ಆದಂಗೆ ವಿಕೆಟ್ ಸ್ಲೋ ಆಕೋತ ಹೋಕತಿ, ರನ್ ಹೊಡಿಯೋದು ಕಷ್ಟ ಆಕತಿ. ಅದಕ್ಕೆ ಫಸ್ಟ್ ಬ್ಯಾಟಿಂಗ್ ತೊಗೊಂಡ ರನ್ ಹೊಡಿಯೋದು ಭಾಳ ಈಸಿ. ಅದಕ್ಕೆ ಸುಮ್ ಫಸ್ಟ್ ಏನೈತಿ, ಟಾಸ್ ಗೆದ್ದವರು ಫಸ್ಟ್ ಬ್ಯಾಟಿಂಗ್ ತೊಗೋಬೇಕು. ರನ್ ಹೊಡಿದ ಸ್ಕೋರ್ ಬೋರ್ಡ್ನಾಗ ಒಂದು 170 160 ಹೊಡೆದು ಬೇಕಾದ ಅಪೋನೆಂಟ್ ಟೀಮ್ ಸೋಲ್ಸ್ಬೋದು. ನಮ್ಮ ಇಂಡಿಯಾ ಟೀಮ್ ಅದನ್ನ ಮಾಡ್ತೈತಿ. ಇನ್ನು third number weather report. Weather report ಬಗ್ಗೆ ಯಾರು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಎದಕ್ಕಾರೆ ಇಲ್ಲಿ ದುಬೈ ಸ್ಟೇಡಿಯಂ ಆಗಿದ್ರಂತ ಇಲ್ಲಿ ಮಳೆಗಾಡ ಪ್ರದೇಶ ಅಂದ್ರೆ ಐತಿ ಅರಬ್ ರಾಷ್ಟ್ರ, ಅದಕ್ಕೆ ಐತಿ ಇಲ್ಲಿ ಮಳೆ ಆಗೋದು ಭಾಳ ಕಮ್ಮಿ. ಅದ್ರ ಕಾರಣ ಐತಿ ಇಲ್ಲಿ ಮಳೆ ಆಗಂಗಿಲ್ಲ. ಇನ್ನು ನಾಲ್ಕನೇದು ಯಾವ್ದಾದ್ರು playing 11 update. Playing 11 update ನೋಡ್ರೆ ನನ್ನ ಪ್ರಕಾರ ಇವತ್ತು ಯಾವುದೇ ಚೇಂಜ್ ಆಗಬಹುದು. ಇದಕ್ಕಾರ ನನ್ನ ಪ್ರಕಾರ ಆರ್ಷದೀಪ್ ಸಿಂಗ್ ಅವ್ರಿಗೆ ಮತ್ತೆ ಚಾನ್ಸ್ ಕೊಡ್ಬೋದು. ಇದಕ್ಕಾರ ಬುಮ್ರಾ ಅವ್ರು ಬಿಡ್ಲಾರ ಬೌಲಿಂಗ್ ಆಗ್ಲತ್ತಾರ. ಸೂಪರ್ 4 ಒಳಗು ಮೊನ್ನೆ ಬೌಲಿಂಗ್ ಹೋಗಿದ್ರು, ಇಲ್ಲಿ ಹೋಗಿಲ್ಲ ಆ ಥರ. ಅದಕ್ಕೆ ಐತಿ ಸ್ವಲ್ಪ ರೆಸ್ಟ್ ಕೊಡೋ ಸಾಧ್ಯತೆ ಐತಿ. ನೆಕ್ಸ್ಟ್ ಜಿತೇಶ್ ಶರ್ಮಾ ಅವ್ರಿಗೆ ಒಂದು ಸಲ ಚಾನ್ಸ್ ಸಿಕ್ಕಿಲ್ಲ ಅಂತೂ ನೋಡ್ಬೇಕು. ಸಂಜು ಸ್ಯಾಮ್ಸನ್ ಅವ್ರು ತೆಗೆದು ನಾಳೆ ಜಿತೇಶ್ ಶರ್ಮಾ ಅವ್ರು ಹಾಕೋತಾರ ಅಂತೇಳಿ. ಎದಕ್ಕೆ ನಾಳೆ ಇಂಪಾರ್ಟೆಂಟ್ ಮ್ಯಾಚ್ ಏನಲ್ಲ, ಮಸ್ಟ್ ವಿನ್ ಮ್ಯಾಚ್ ಏನಲ್ಲ. ಅದಕ್ಕೆ ಸಂಬಂಧ ಏನೈತಿ ಸ್ವಲ್ಪ ಟೀಮ್ ಇಂಡಿಯಾ ಸ್ಕ್ವಾಡ್ ಒಳಗೆ ಏನೈತಿ ಚೇಂಜ್ ಆದ್ರೂ ಪ್ಲೇಯಿಂಗ್ 11 ಒಳಗೆ ಚೇಂಜ್ ಆದ್ರೂ ಆಗ್ಬೋದು. ಒಂದು ನನ್ನ ಪ್ರಕಾರ ಚೇಂಜ್ ಆಗತ್ತೆ ಅಂದ್ರೆ ಒಂದು ಸಂಜು ಸ್ಯಾಮ್ಸನ್ ಅವ್ರ ಜಾಗ ಒಂದು ಚೇಂಜ್ ಆಕೈತಿ, ಅಂದ್ರೆ ಅವ್ರ ಜಾಗ ಜಿತೇಶ್ ಶರ್ಮಾ ಅವ್ರು ಬರ್ಬೋದು. ಮತ್ತು ಇನ್ನೊಂದು ಏನಪ್ಪಾ ಅಂದ್ರೆ ಈ ಬುಮ್ರಾ ರೆಸ್ಟ್ ಕೊಟ್ಟ ಹರ್ಷಿತ್ ರಾಣಾ ಅಥವಾ ಅರ್ಷದೀಪ್ ಸಿಂಗ್ ಇವ್ರನ್ನ ತರ್ಬೋದು. ಅದು ಬಿಟ್ಟರೆ ಯಾವುದೇ ಚೇಂಜಸ್ ಅಂತೂ ಕಾಣಿಸ್ಲತ್ತಿಲ್ಲ ನನಗೆ. ಇದು ನಮ್ಮ ಪ್ಲೇಯಿಂಗ್ 11 ಅಪ್ಡೇಟ್. ನೆಕ್ಸ್ಟ್ ನಮ್ಮ ಪ್ಲೇಯಿಂಗ್ 11 ಕಡೆ ಹೋಗ್ಬಿಡ್ನು. ನಮ್ಮ ಪ್ಲೇಯಿಂಗ್ 11 ಆಸ್ ನಿಮ್ಗೆ ಗೊತ್ತೈತಿ. ಓಪನಿಂಗ್ ಶುಭ್ಮನ್ ಗಿಲ್ಲು, ಅಭಿಷೇಕ್ ಶರ್ಮಾ, ಮೂರನೇ ನಂಬರ್ ಒಳಗಿಂತ ಸೂರ್ಯಕುಮಾರ್ ಯಾದವ್, ನಾಲ್ಕನೇ ನಂಬರ್ ತಿಲಕ್ ವರ್ಮಾ, ಐದನೇ ನಂಬರ್ ಹಾರ್ದಿಕ್ ಪಾಂಡ್ಯ, ಆರನೇ ನಂಬರ್ ಜಿತೇಶ್ ಶರ್ಮಾ, ಏಳನೇ ನಂಬರ್ ಅಕ್ಷರ್ ಪಟೇಲ್ 8ನೇ ನಂಬರ್ ಐತಿ, ದುಬೆ 9ನೇ ನಂಬರು, ನಮ್ಮ ವರುಣ್ ಚಕ್ರವರ್ತಿ 10ನೇ ನಂಬರು, ಆರ್ಷದೀಪ್ ಸಿಂಗ್ 11ನೇ ನಂಬರ್, ಕುಲ್ದೀಪ್ ಯಾದವ್. ಸೊ ಇದು ನನ್ನ ಪ್ಲೇಯಿಂಗ್ 11. ನಿಮ್ಮ ಪ್ಲೇಯಿಂಗ್ 11 ಏನಂತ ವಿಡಿಯೋ ತಗೋ ಕಾಮೆಂಟ್ ಮಾಡಿರಿ. ಇನ್ನು ನಮ್ಮ ವಿಡಿಯೋದ ಆರನೇ ಪಾರ್ಟ್ ಅಂದ್ರೆ ಆರನೇ ಭಾಗ, ಅದು ಬಂದು ಏನಂತಾರೆ ಪ್ರಿಡಿಕ್ಷನ್. ಪ್ರಿಡಿಕ್ಷನ್ ಬಗ್ಗೆ ನಾನು ಕೇಳ್ಬೇಕಾ ನೀವೆಲ್ಲ? ಯಾವ ಸಿಟೀಸ್ ನಿಮ್ಗೆ ಗೊತ್ತೈತಿ ಯಾರು ಗೆಲ್ತಾ ಇರ್ತೆ. ಇಟ್ಸ್ ನಮ್ಮ ಇಂಡಿಯಾ ತನಕ ಹೇಳ್ತಾನೆ, ಪ್ರಿಡಿಕ್ಷನ್ ಒಳಗೆ ಇಂಡಿಯಾ ಗೆಲ್ತೈತೆ ಅಂತ ಹೇಳ್ತೆ. ಸೊ ನಿಮ್ಮ ಪ್ರಿಡಿಕ್ಷನ್ ಐತಿ, ಯಾರು ಹೆಚ್ಚಿಗೆ ರನ್ ಹೊಡಿತಾರೋ ಯಾರಿಲ್ಲ ಎಲ್ಲ ವಿಡಿಯೋ ತಗೋ ಕಾಮೆಂಟ್ ಮಾಡಿರಿ. ಇಷ್ಟೇ ಆಯ್ತಾ, ಮತ್ತೊಮ್ಮೆ ವಿಡಿಯೋ ಎಲ್ರಿಗೂ ನಮಸ್ಕಾರ ಆಯ್ತಾ. ಇಷ್ಟು ಈ ವಿಡಿಯೋ ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋ ಲೈಕ್ ಮಾಡ್ರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋ. ಸೊ ಮತ್ತೊಮ್ಮೆ ವಿಡಿಯೋ ಎಲ್ರಿಗೂ ನಮಸ್ಕಾರ.